ಹಾಯ್ ಹಲೋ ಸ್ನೇಹಿತರೆ, welcome back to my channel. Twelve twelve portal ಅಂದರೆ ವರ್ಷದ ಕೊನೆಯ ಪೋರ್ಟಲ್ ನಾಳೆ ಓಪನ್ ಆಗ್ತಾ ಇದೆ. ನಿಮ್ಮ ಹನ್ನೆರಡು ವಿಶ್ಗಳು ಫುಲ್ಫಿಲ್ ಆಗುವಂಥ ದಿನ ಅಂತ ಕೂಡ ಹೇಳ್ಬೋದು. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಒಂದು ವೈಟ್ ಶೀಟ್ ಬೇಕಾಗತ್ತೆ, ಅಂದರೆ ಪ್ಲೇನ್ ಶೀಟ್ ಬೇಕಾಗತ್ತೆ. ಅದ್ರ ಜೊತೆ ಒಂದು ಗ್ರೀನ್ ಪೆನ್ ಬೇಕಾಗತ್ತೆ. ಇನ್ನು ಎಷ್ಟು ಗಂಟೆಗೆ ಬರೀಬೇಕು ಅನ್ನೋದಾದರೆ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ನಾವು ಕರೆಕ್ಟಾಗಿ ಕೂತ್ಕೊಂಡು ಬರೀಬೇಕಾಗತ್ತೆ. ಎಷ್ಟು ವಿಶ್ಗಳನ್ನು ಬರಿಬೋದು ಅನ್ನೋದಾದರೆ ಹನ್ನೆರಡು ವಿಶ್ಗಳನ್ನು ಬರೀಬೇಕಾಗತ್ತೆ. ಅದರಲ್ಲೂ ನಮಗೆ ವರ್ಷದ ಕೊನೆಯ ಪೋರ್ಟಲ್ ಅಂತ ಕೂಡ ಹೇಳ್ಬೋದು. ತುಂಬಾ ಪವರ್ಫುಲ್ ಆದಂಥ ಡೇ ಅಂತ ಹೇಳ್ಬೋದು. ಅದರಲ್ಲೂ ಆಧ್ಯಾತ್ಮಿಕವಾಗಿ ಹೈ ಎನರ್ಜಿ ದಿನ ಅಂತ ಕೂಡ ಹೇಳ್ಬೋದು. ಈ ದಿನ ಮೊದಲೇ ನೀವು ಲಿಸ್ಟ್ ಮಾಡಿ ಇಟ್ಕೊಬೇಕು. ಹನ್ನೆರಡು ವಿಶ್ಗಳು ನಿಮ್ಮದು ಯಾವ ವಿಶ್ ಇದೆ ಅಂತ ನೀವು ಮೊದಲು ಒಂದು ಪೆನ್ನ ಪೆನ್ನು ಮತ್ತು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಯಾಕೆಂದರೆ ಆ ಕ್ಷಣ ನಾವು ಬರೀಬೇಕು ಅಂದರೆ ಒಂದೊಂದು ಸರಿ ನೆನಪು ಬರಲ್ಲ. ಅದಕ್ಕೋಸ್ಕರ ಮೊದಲೇ ನೀವು ಬರೆದಿಟ್ಕೊಬೇಕಾಗತ್ತೆ. ಅಂದರೆ ಎಷ್ಟೋ ದಿನಗಳಿಂದ ನನ್ನ ಆಸೆ ತೀರಿಲ್ಲ, ನನಗೀಗ ಮನೆ ಕಟ್ಟಬೇಕು ಅಂತಿರತ್ತೆ, ನಾನು ಈ ವರ್ಷ ಪೂರ್ತಿ ನಾನು ಏನೇ ಮಾಡಿದ್ರೂ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನೇನೋ ತೊಗೊಬೇಕು ಅಂತಿದ್ದೀನಿ, ಅಂದರೆ ಒಂದು ಗೋಲ್ಡ್ ತೊಗೊಬೇಕು ಅಂತಿದ್ದೀನಿ, ಅಥವಾ ಒಂದು ಜಾಗ ತೊಗೊಬೇಕು, ಸೈಟ್ ತೊಗೊಬೇಕಂತಿದ್ದೀನಿ, ಅಥವಾ ನನ್ನ ಮನೆಗೊಂದು ದೊಡ್ಡ ಟಿ ವಿ ತೊಗೊಬೇಕು ಅನ್ನೋದಾಗಲಿ, ಈ ಥರ ಯಾವುದೇ ಒಂದು ಆಸೆ ಇದ್ರೂ ಫುಲ್ಫಿಲ್ ಆಗುವಂಥ ದಿನ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹನ್ನೆರಡು ವಿಶ್ಗಳು ನಮಗೆ ಫುಲ್ಫಿಲ್ ಆಗುತ್ತೆ. ಹಾಗಾಗಿ ನೀವು ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಅಂದರೆ ಒಂದು ಹತ್ತು ನಿಮಿಷ ಬೇಗ ಅಥವಾ ಒಂದು ಐದು ನಿಮಿಷ ಬೇಗ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಬೇಕಾಗತ್ತೆ. ಕೂತ್ಕೊಂಡು ಅನುಲೋಮ ವಿಲೋಮ ಬ್ರೀತಿಂಗ್ ಎಕ್ಸಸೈಸ್ ಮಾಡಬೇಕು. ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಏನಪ್ಪ ನಮಗೆ ಅನ್ನೋದಾದರೆ ನಮ್ಮ ಮನಸ್ಸು ಸಮತೋಲನ, ಮೈಂಡು ಸಮತೋಲನದಲ್ಲಿರುತ್ತೆ. ನಾವು ಏನು ಮಾಡಬೇಕು, ಏನು ಬರೀಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಐದು ನಿಮಿಷ ಕಾಮಾಗಿ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ನಂತರ ನಿಮ್ಮ ಇಷ್ಟ ದೇವರ, ಕುಲ ದೇವರ ಹೆಸರನ್ನಾಗ್ಬೋದು, ನಿಮ್ಮ ಇಷ್ಟ ದೇವರ ಹೆಸರನ್ನಾಗ್ಬೋದು. ಈ ರೀತಿಯಾಗಿ ಸ್ಮರಣೆ ಮಾಡ್ತಾ ನೀವು ಹನ್ನೆರಡು ವಿಶ್ಗಳನ್ನು ಬರೀಬೇಕಾಗತ್ತೆ. ನಿಮ್ಗೆ ಯಾವುದಾದ್ರೂ ಪರವಾಗಿಲ್ಲ. ಈಗ ಒಂದು ಅನ್ನೋದಾದರೆ ಹೊಸ ಆರಂಭ ಅಂತ ಹೇಳ್ಬೋದು. ಎರಡು ಅನ್ನೋದಾದರೆ ಹೊಸ ಸಮತೋಲನ ಜೋಡಿ ದೈವಿ ಮಾರ್ಗದರ್ಶನ. ಇನ್ನು ಟ್ವೆಲ್ ಟ್ವೆಲ್ ಅಂದರೆ ಡಬಲ್ ಎನರ್ಜಿ, ನಿಮ್ಮ ಬಯಕೆಗಳು ಬೇಗ ಮ್ಯಾನಿಫೆಸ್ಟೇಷನ್ ಆಗುವಂಥ ದಿನ ಅಂತ ಕೂಡ ಹೇಳ್ಬೋದು. ಅದಕ್ಕೋಸ್ಕರ ನಾವು ಟ್ವೆಲ್ ಟ್ವೆಲ್ಗೆ ತುಂಬಾ ಪವರ್ಫುಲ್ ಆದಂಥ ನಮಗೆ ಈ ಹೈ ಎನರ್ಜಿ ಇರುತ್ತೆ ಈ ದಿನ. ಹಾಗಾಗಿ ನೀವು ಬೆಳಗ್ಗೆ ಆದರೂ ಬರಿಬೋದು. ಅಕಸ್ಮಾತ್ ನನಗೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ನಾನು ಕೆಲಸಕ್ಕೆ ಹೋಗಿದ್ದೆ ಅಥವಾ ಹೊರಗಡೆ ಹೋಗಿದ್ದೆ, ಬರೆಯೋಕ್ಕಾಗಲಿಲ್ಲ ಅನ್ನೋರು ನೀವು ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕೂಡ ಬರೀಬೋದು.
ಏಕೆಂದರೆ ಅವಾಗ ತುಂಬ ಲೇಟ್ ನೈಟ್ ಆಗಿಬಿಡುತ್ತೆ, ಆಗ ನಾನು ಬರೆಯೋಕ್ಕಾಗಲ್ಲ ಅನ್ನೋರು ಕೂಡ ನೀವು ಬೆಳಗ್ಗೆನೋ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕೂಡ ಬರೀಬೋದು. ಒಟ್ಟಾರೆಯಾಗಿ ನಾಳೆ ಎರಡೂ ಟೈಮಲ್ಲೂ ಕೂಡ ಬರೀಬೋದು, ಅಥವಾ ನಿಮ್ಗೆ ಯಾವ ಒನ್ ಟೈಮ್ ಸಿಕ್ಕಿದ್ರೆ ಆ ಒನ್ ಟೈಮಲ್ಲಿ ಕೂಡ ಬರೀಬೋದು. ಏನು ಬರೀಬೇಕು ಅನ್ನೋದಾದರೆ, ನೀವು ಯಾವುದೋ ಒಂದು ಫ್ಯಾಕ್ಟ್ರಿ ಮಾಡಿರ್ತೀರ, ಯಾವುದಾದ್ರೂ ಪರವಾಗಿಲ್ಲ, ಒಂದು ಫ್ಯಾಕ್ಟ್ರಿ ಮಾಡಿರ್ತೀರ. ನಮ್ಮ ಫ್ಯಾಕ್ಟ್ರಿಗೆ ಕೋಟಿ ಕೋಟಿ ಗ್ರಾಹಕರು ಬರ್ತಾ ಇದ್ದಾರೆ, ನಾನು ಈಗಾಗಲೇ ಸ್ವೀಕರಿಸಿದ್ದೇನೆ, ನಮ್ಮ ವ್ಯವಹಾರ ಇಂದು ಅತ್ಯಂತ ವೇಗವಾಗಿ ಬೆಳೀತಾ ಇದೆ ಅಂತ ಹೇಳ್ಬೋದು. ಇನ್ನು ಅಂಗಡಿ ಇಟ್ಟಿದ್ದೀರಾ ಅನ್ನೋರಾದರೆ, ನನ್ನ ಅಂಗಡಿಯಲ್ಲಿ ಗ್ರಾಹಕರನ್ನು ಆಕರ್ಷಣೆ ಮಾಡುವಂಥ ದಿನ ಆಗಿದೆ, ನನಗೆ ನಮ್ಮ ಅಂಗಡಿಗೆ ಗ್ರಾಹಕರು ಹೆಚ್ಚು ಹೆಚ್ಚು ಬರ್ತಾ ಇದ್ದಾರೆ ಅನ್ನೋದಾಗಲಿ, ಅಥವಾ ನೀವು ಕೆಲಸಕ್ಕೆ ಹೋಗ್ತಾ ಇರ್ತೀರಿ, ನನಗೆ ಕೆಲಸದಲ್ಲಿ ಹೊಸ ಹೊಸ ಅವಕಾಶಗಳು ಕೂಡಿ ಬರ್ತಾ ಇದ್ದಾವೆ, ನಾನು ಹೊಸ ಹೊಸ ಗ್ರಾಹಕರನ್ನು ನಾನು ಭೇಟಿ ಆಗ್ತಾ ಇದ್ದೇನೆ. ಈಗ ಸೇಲ್ಸ್ನವರಾದರೆ ಹೊಸ ಹೊಸ ಗ್ರಾಹಕರನ್ನು ಭೇಟಿ ಆಗ್ತಾ ಇದ್ದೀನಿ ಅನ್ನೋದಾಗಲಿ, ಅಥವಾ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದಾದರೆ ನನ್ನ ಮಕ್ಕಳು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ ಅನ್ನೋದಾಗಲಿ, ಅಥವಾ ನೀವು ಮನೆಯಲ್ಲೇ ಕೂತ್ಕೊಂಡು ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅನ್ನೋದಾದರೆ ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿದೆ, ನನಗೆ ಲಕ್ಷ ಲಕ್ಷ ಲಾಭ ಬರ್ತಾ ಇದೆ ಅನ್ನೋದಾಗಲಿ, ಅಥವಾ ನೀವು ಮನೆ ತೊಗೊಬೇಕು ಅನ್ನೋದಾದರೆ ನನಗೆ ಈ ಥರ ಡುಪ್ಲೆಕ್ಸ್ ಮನೆ ಆಗಲಿ ಅಥವಾ ತ್ರಿಪ್ಲೆಕ್ಸ್ ಮನೆ ಆಗಲಿ, ಅಥವಾ ನಾನು twenty thirty site, forty fifty site, thirty forty site ಈ ರೀತಿಯಾಗಿ ನಾನು ಸೈಟ್ ತೊಗೊಂಡಿದ್ದೀನಿ, ಒಳ್ಳೆ ಮನೆ ಕಟ್ಟಿದ್ದೀನಿ, ಮನೆ ತುಂಬ ಚೆನ್ನಾಗಿದೆ, ಆ ಥರ ನೀವು ಬರೆಯೋದಾಗಲಿ, ಅಥವಾ ಯಾರಿಗೋ ಸಾಲ ಕೊಟ್ಟಿದ್ದೀನಿ, ಆ ಸಾಲ ನನಗೆ ವಾಪಸ್ ಬಂದಿದೆ, ಅವ್ರು ತೊಗೊಂಬಂದು ನಿಮ್ಮ ಮನೆಯಲ್ಲಿ ತೊಗೊಂಬಂದು ಕೂತ್ಕೊಂಡು ನಿಮಗೆ ಕೈ ಕೊಡ್ತಾ ಇರೋ ರೀತಿಯಾಗಿ, ಅವರು ನಿಮಗೆ ನಿಮ್ಮ ಹತ್ರ ಮಾತಾಡ್ತಾ ಇರೋ ರೀತಿಯಾಗಿ ನೀವು ಇಮ್ಯಾಜಿನ್ ಮಾಡಿಕೊಂಡು ಬರೀಬೇಕಾಗತ್ತೆ. ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಈಗ ಹೊಸ್ದಾಗಿ ಆರಂಭ ಮಾಡಬೇಕು, ನಾನು ಹೊಸ ಬಿಸ್ನೆಸ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ, ತುಂಬ ಗ್ರಾಹಕರು ಬಂದಿದ್ದಾರೆ, ನನ್ನ ಹೊಸ ಬಿಸ್ನೆಸ್ ಶುರು ಮಾಡಿರೋದ್ರಿಂದ ನನಗೆ ಹೊಸ ಹೊಸ ಗ್ರಾಹಕರು ಬಂದು ನನಗೆ ತುಂಬ ಚೆನ್ನಾಗಿ ಸೇಲ್, ನಾನು ಮಾಡುವಂಥ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ ಅನ್ನೋದಾಗಲಿ, ಈ ರೀತಿಯಾಗಿ ಹನ್ನೆರಡು ನೀವು ಮೊದಲೇ ಅದನ್ನು ಬರೆದಿಟ್ಕೊಂಡಿರ್ಬೇಕು. ಯಾಕೆಂದರೆ ಆ ಟೈಮಲ್ಲಿ ಜ್ಞಾಪಕ ಬರೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹನ್ನೆರಡನ್ನು ನೀವು ಮೊದಲೇ ಬರೆದಿಟ್ಕೊಳ್ಳಿ. ಆ ಟೈಮಲ್ಲಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ನೀವು ಮೊದಲು ಶುರು ಮಾಡಬೇಕಾಗತ್ತೆ. ಶುರು ಮಾಡಿ ಒಂದೊಂದನ್ನೇ ನೀವು ಬರೀಬೇಕಂದ್ರೂ ಕೂಡ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಅದು ಆಗಿದೆ ಅನ್ನೋ ರೀತಿಯಾಗಿ ನೀವು ಇಮ್ಯಾಜಿನ್ ಮಾಡಿಕೊಂಡು ಬರೀಬೇಕಾಗತ್ತೆ. ಹನ್ನೆರಡು ನೀವು ಹನ್ನೆರಡು ಕೋರಿಕೆಗಳನ್ನು ಬರೆದು ನೀವು ಅದನ್ನು ನಂತರ ನೀವು ಅದನ್ನು ಹೇಳ್ಕೊಂಡು ಒಂದೊಂದನ್ನು ಟ್ವೆಲ್ ಟೈಮ್ಸ್ ಹೇಳ್ಬೇಕಾಗತ್ತೆ. ಅಂದರೆ ನೀವು ಒಂದು ಸಾರಿ ಬರೆದಿದ್ದು ಆದಮೇಲೆ ಅದನ್ನು ಹನ್ನೆರಡು ಸಾರಿ ಓದಬೇಕಾಗತ್ತೆ. ಒಂದೊಂದನ್ನು ನೀವು ಹನ್ನೆರಡು ಹನ್ನೆರಡು ಸಾರಿ ಹೇಳ್ಬೇಕಾಗತ್ತೆ.
ಈ ರೀತಿಯಾಗಿ ಹೇಳಿದಾದಮೇಲೆ ನೀವು ಅದನ್ನು ಫೋಲ್ಡ್ ಮಾಡಿ ದೇವ್ರ ಮನೇಲೋ ಅಥವಾ ಒಂದು ಕಬೋರ್ಡಲ್ಲೋ ಅಥವಾ ನಿಮಗೆ ಯಾವ ಜಾಗದಲ್ಲಿ ಇಡಬೇಕು ಅನ್ಸುತ್ತೋ ಆ ಜಾಗದಲ್ಲಿ ಇಟ್ಬಿಡಿ. ಅಕಸ್ಮಾತ್ ರಾತ್ರಿಗೂ ನಾನು ಬರೆಯುವಂಥ ಅವಕಾಶ ಸಿಗುತ್ತೆ ಅನ್ನೋಗಾಗಿದ್ದರೆ ಅದನ್ನೇ ನೀವು ಮತ್ತೆ ರಾತ್ರಿ ಟ್ವೆಲ್ ಟ್ವೆಲ್ಗೂ ಕೂಡ ಬರೀಬೋದು. ಅಕಸ್ಮಾತ್ ಹಾಗಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಅನ್ನೋರು ಬೆಳಗ್ಗೆ ಬರೆದಿರ್ತೀರಲ್ಲ ಅಷ್ಟೇ ಸಾಕು. ನಂತರ ನೀವು ಸಂಜೆ ಆರು ಗಂಟೆ ಮೇಲೆ ಅದನ್ನು ಒಂದು ದೀಪದ ಸಹಾಯದಿಂದನೋ ಅಥವಾ ಒಂದು ಮ್ಯಾಚ್ ಬಾಕ್ಸ್ ಸಹಾಯದಿಂದನೋ ಅದನ್ನು ಸುಟ್ಟು ಯೂನಿವರ್ಸಲ್ಗೆ ಆಚೆ ಮ ಬಾಗಿಲಿಂದ ಆಚೆ ಹೋಗಿ ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಊದಿ ನೀವು thank you universal, ನನ್ನ ಎಲ್ಲ ಆಸೆಗಳು ಈಡೇರಿದೆ, ನನ್ನ ಆಸೆಗಳು ಈಡೇರಿರೋದಕ್ಕೆ ನಾನು ಯೂನಿವರ್ಸಲ್ಗೆ thanks ಹೇಳ್ತಾ ಇದ್ದೀನಿ, thank you, thank you so much ಅಂತ ಹೇಳಬೇಕಾಗತ್ತೆ. ಅಕಸ್ಮಾತ್ ನೀವು ರಾತ್ರಿ ಹನ್ನೆರಡು ಗಂಟೆಗೆ ಬರೆದ್ರಿ ಅನ್ನೋದಾದರೆ ರಾತ್ರಿ ಹನ್ನೆರಡು ಗಂಟೆಗೆ ಬರೆದು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳಿ ಅಥವಾ ದೇವ್ರ ಮನೆಯಲ್ಲಾದರೂ ಇಡಿ, ನಿಮಗೆ ಎಲ್ಲಿ ಕಂಫರ್ಟೇಬಲ್ ಜಾಗ ಇರುತ್ತೋ ಆ ಜಾಗದಲ್ಲಿ ಇಡಿ. ನೆಕ್ಸ್ಟ್ ಡೇ ಅಂದರೆ ತರ್ಟೀನ್ತ್ ಡೇ ನೀವು ಹದಿಮೂರನೇ ತಾರೀಕಿನ ದಿನ ನೀವು ನಾಳೆಲ್ಲ ನಾಡುದ್ದ ಅದನ್ನು ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಅದನ್ನು ಕೂಡ ಇದೇ ರೀತಿಯಾಗಿ ಸುಟ್ಟು ಅದನ್ನು ಬೂದಿ ಬರುತ್ತಲ್ಲ ಅದು ತೊಗೊಂಡೋಗಿ ಆಚೆ ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಯೂನಿವರ್ಸಲ್ಗೆ ಊದಬೇಕನ್ನೋರು ಇದೇ ರೀತಿಯಾಗಿ ನನ್ನ ಎಲ್ಲ ಆಸೆಗಳು, ಹನ್ನೆರಡು ಕೋರಿಕೆಗಳು, ಹನ್ನೆರಡು ಆಸೆಗಳು ನನಗೆ ನೆರವೇರಿದೆ, ಅದಕ್ಕೆ ನಾನು ಯೂನಿವರ್ಸಲ್ಗೆ thanks ಹೇಳ್ತಾ ಇದ್ದೀನಿ, thank you universal ಅಂತ ಹೇಳ್ತಾ ನೀವು ಅದನ್ನು ಓದಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಅತಿ ಶೀಘ್ರವಾಗಿ ನಿಮಗೆ ನಿಮ್ಮ ಕೋರಿಕೆಗಳು ಅನ್ನೋದು ನೆರವೇರುತ್ತೆ. ಹನ್ನೆರಡೇ ದಿನದಲ್ಲಿ ನಿಮ್ಮ ಆಸೆಗಳು ಅನ್ನೋದು ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ವರ್ಷದ ಕೊನೆಯ ಪೋರ್ಟಲ್ ಅಂತ ಕೂಡ ಹೇಳ್ಬೋದು. ತುಂಬಾ ಪವರ್ಫುಲ್ ಆದಂಥ ಡೇ. ಏಕೆಂದರೆ ನೋಡಿ ತ್ರೀ ಬರುತ್ತೆ, ಟ್ವೆಲ್ ಟ್ವೆಲ್ ಅಂತಂದರೆ ಒನ್ ಪ್ಲಸ್ ಟು ತ್ರೀ ಬರುತ್ತೆ. ತ್ರೀ ಅನ್ನೋ ನಂಬರು ತುಂಬಾ ಪವರ್ಫುಲ್ ಆದಂಥದ್ದು. ಅದಕ್ಕೋಸ್ಕರ ತ್ರೀ ಪ್ಲಸ್ ತ್ರೀ ಸಿಕ್ಸ್ ಅಂದರೆ ಶುಕ್ರನ ನಂಬರ್ ಇದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದು ಟೈಮ್ ಆದರೂ ನಿಮಗೆ ಮ ಬೆಳಗ್ಗೆ ಆಗುತ್ತಾ, ಬೆಳಗ್ಗೆ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಅವಾಗಾದರೂ ಬರೀರಿ, ಅಥವಾ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕಾದರೂ ಬರೀರಿ. ಒಟ್ಟಾರೆಯಾಗಿ ಹನ್ನೆರಡು ವಿಶ್ಗಳು ಫುಲ್ಫಿಲ್ ಆಗುವಂಥ ದಿನ ಅಂತ ಹೇಳ್ಬೋದು. ಹಾಗಾಗಿ ಯಾರು ಮಿಸ್ ಮಾಡಬೇಡಿ, ಎಲ್ಲರೂ ಬರೀರಿ, ಎಲ್ಲರೂ ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳಿ. ತುಂಬಾ ಪವರ್ಫುಲ್ ಡೇ ಆಗಿರೋದ್ರಿಂದ ಯಾರು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ನೀವು ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.